ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಬೇಗನೆ ಮಾಡುವಂಥ ವೆಜ್ ಪಲಾವ್ ಮಾಡೋದನ್ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕಂತ ಬನ್ನಿ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಬೇಗ 10 ನಿಮಿಷದಲ್ಲಿ ರೆಡಿ ಆಗುತ್ತೆ ವೆಜ್ ಪಲಾವು. ಅದಕ್ಕೆ ಬೇಕಾಗಿರೋದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿಮೆಣಸಿನ್ಕಾಯಿ, ಬಟಾಣಿ, ಹಸಿ ಬಟಾಣಿ, ಕೊತ್ತಂಬರಿ, ಪುದೀನ, ಟೊಮೊಟೊ, ತುಪ್ಪ ಮತ್ತು ಉಪ್ಪು, ಎಣ್ಣೆ ಮತ್ತು ಮಸಾಲೆ ಐಟಮ್ ಎಲ್ಲ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಸೋಂಪು, ಸಾಸಿವೆ, ಪಲಾವ್ ಎಲೆ. ಇದು ಗರಂ ಮಸಾಲ, ನಾನೇ ಮನೆಯಲ್ಲೇ ಮಾಡಿರೋದು ಗರಂ ಮಸಾಲ. ಎಣ್ಣೆ. ನಾನು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಫಸ್ಟು ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ. ನೈಟ್ಗೆ ಏನಾದರೂ ಅನ್ನ ಸಾಂಬಾರು ಮಾಡೋಕ್ಕೆ ಬೋರ್ ಆದರೆ, ಮಾಡೋಕ್ಕೆ ಟೈಮ್ ಇಲ್ಲಾಂದರೆ ತುಂಬ ಸಿಂಪಲ್ಲಾಗಿ ನಾವು ಏನಾದರೂ ತಿಂಡಿ ಮಾಡ್ಕೋಬೋದು. ತಿಂಡಿ ಅಂದರೆ ಟಿಫನ್ ಐಟಮು ನೈಟ್ಗೆ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು. 10 ನಿಮಿಷನೇ, ಜಾಸ್ತಿ ಬೇಕಾಗಿಲ್ಲ. ನೋಡಿ, ನಾನು ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಎಣ್ಣೆಗಿಂತ ನಾವು ತುಪ್ಪ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಮಕ್ಕಳಿಗೂ ತುಂಬ ಒಳ್ಳೆಯದು. ನೋಡಿ, ಸಾಸಿವೆ, ಚಕ್ಕೆ, ಲವಂಗ, ಶಾಯಿ ಜೀರಾ, ಪಲಾವ್ ಎಲೆ ಎಲ್ಲ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ, ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ನಾನು ಆಲೂಗಡ್ಡೆ ಹಾಕ್ತಾ ಇದ್ದೀನಿ, ಚೆನ್ನಾಗಿರುತ್ತೆ.
ಆಲೂಗಡ್ಡೆ ಇದು ಆಲೂಗಡ್ಡೆ ಮತ್ತೆ ಬಟಾಣಿ ಕಾಳು ಹಾಕ್ತಾ ಇದ್ದೀನಿ, ಹಸಿ ಬಟಾಣಿ. ಕಟ್ ಮಾಡಿರುವ 2 ಟೊಮೊಟೊ ಹಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು, ಬಿಸಿ ಬಿಸಿ. ಇವಾಗ ಕೊತ್ತಂಬರಿ ಸೊಪ್ಪು ಪುದೀನಾನು ಹಾಕ್ತಾ ಇದ್ದೀನಿ. ಇದು ಪಲಾವ್ ವೈಟ್ ಕಲರ್ ಅಲ್ಲಿ ಇರುತ್ತೆ, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಕಲ್ಲುಪ್ಪು ಹಾಕ್ತಾ ಇದ್ದೀನಿ, ನೀವು ಯಾವ್ದು ಬೇಕೋ ಅದು ಹಾಕಿ. ನಾನು ಅಡುಗೆದಲ್ಲೆಲ್ಲ ಆದಷ್ಟು ಕಲ್ಲುಪ್ಪೇ ಯೂಸ್ ಮಾಡ್ತೀನಿ. ಪುಡಿ ಉಪ್ಪು ಯಾವ್ದಕ್ಕೆ ಬೇಕೋ ಅದಕ್ಕೆ ಮಾತ್ರ ಪುಡಿ ಉಪ್ಪು ಹಾಕ್ತೀನಿ, ಇಲ್ಲಾಂದ್ರೆ ನಾನು ನಾರ್ಮಲ್ ಆಗಿ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ. ನೋಡಿ, ಇದು ಫ್ರೈ ಆದ್ಮೇಲೆ ಇದಕ್ಕೆ ಗರಂ ಮಸಾಲಾನು ಹಾಕ್ತಾ ಇದ್ದೀನಿ. ಸ್ವಲ್ಪ ಮುಚ್ಚಿಟ್ಕೊಳ್ಳೋಣ. ನೋಡಿ, ಮಧ್ಯೆ ಮಧ್ಯೆ ಚೆನ್ನಾಗಿ ಕಲ್ಸ್ಕೊಳ್ಳಿ, ಕಲ್ಸ್ಬೇಕು, ಇಲ್ಲಾಂದ್ರೆ ತಳ ಅಂಟುತ್ತೆ. ಇವಾಗ ಇದು ನಾನು ಅಕ್ಕಿ ತೊಳ್ಕೊಂಡು ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ತೀನಿ. ನಾನು 3 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. 3 ಗ್ಲಾಸ್ಗೆ 6 ಗ್ಲಾಸ್ ನಾನು ನೀರು ಹಾಕ್ತೀನಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ತೀನಿ. ಅದು ಒಂದೊಂದು ಅಕ್ಕಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಅಕ್ಕಿಗೆ ನೀರು ನೋಡಿಕೊಂಡು ಹಾಕೊಳ್ರಿ, ಯಾಕಂದ್ರೆ ನೀವು ಡೈಲಿ ಎಷ್ಟು ನೀರು ಹಾಕ್ತೀರೋ ಅದನ್ನು ನೀವು ನೋಡಿಕೊಂಡು ಹಾಕೊಳ್ರಿ. ನಾವು ಮಾಮೂಲಿ ವೈಟ್ ರೈಸ್ಗಂದ್ರೆ ಸ್ವಲ್ಪ ರೈಸ್ ಸಾಫ್ಟ್ ಆಗಿರ್ಬೇಕಂದ್ರೆ ನೀರು ಜಾಸ್ತಿ ಹಾಕ್ತೀವಿ. ಬಟ್ ಪಲಾವ್ ಐಟಮ್ ಎಲ್ಲ ಮಾಡಿದಾಗ ಸ್ವಲ್ಪ ನೀರು ಕಮ್ಮಿನೇ ಹಾಕೊಳ್ಳಿ. ನೋಡಿ, ಇವಾಗ ನಾನು ತೊಳೆದಿರೋ ಅಕ್ಕಿ ಇದಕ್ಕೆ ಹಾಕೊಂತೀನಿ. ಅಕ್ಕಿನೂ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡ್ಕೊತೀನಿ. ಯಾಕೆ ಫ್ರೈ ಮಾಡ್ತೀನಿ ಅಂದರೆ, 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಅನ್ನ ಮುದ್ದೆ ಆಗಲ್ಲ, ಸ್ವಲ್ಪ ಉದುರು ಉದುರಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾನು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡ್ಕೊಂಡು ಆಮೇಲೆ ನಾನು ನೀರು ಹಾಕೊತೀನಿ. ನೀರು ಹಾಕ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನೀರು ಹಾಕಿದ್ದೀನಲ್ವಾ, ಇದಕ್ಕೆ ಒಂದು ನಿಂಬೆಹಣ್ಣು ಹಾಕ್ತೀನಿ ಜ್ಯೂಸು. ಸ್ವಲ್ಪ ಹುಳಿ ಇರುತ್ತೆ, ಚೆನ್ನಾಗಿರುತ್ತೆ, ವೈಟ್ ಪಲಾವ್ ಅಲ್ವಾ. ಒಂದು ನಿಂಬೆಹಣ್ಣು ಫುಲ್ ಹಾಕ್ತೀನಿ. ನಿಂಬೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಹಾಕೊಳ್ಳೋಣ. 2 ವಿಸಿಲ್ ಕುಕ್ಕರ್ ಕೂಗಿಸ್ಕೊಳ್ಳೋಣ. ನೋಡಿ, ರೆಡಿ ಆಗಿದೆ. ಹಾ, ಏನಪ್ಪ ಗೊತ್ತಾಗಿಲ್ಲ. ಹಾ ಹಾ ನೋಡಿ, ಇವಾಗ ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ಬೇಕು, ಅದಕ್ಕೋಸ್ಕರ ಬೇಗ ಬೇಗನೆ ವಿಸಿಲ್ ಓಪನ್ ಮಾಡ್ತಾ ಇದ್ದೀನಿ. ಲೇಟ್ ಆಗೋಯ್ತು. ಇದು ಕುಕ್ಕರ್ ತುಂಬ ಚೆನ್ನಾಗಿದೆ, ಇದು ಪ್ರೆಸ್ಟೀಜು. ಇದು ಮೇಲೆಲ್ಲ ಉಕ್ಬಿಟ್ಟು ಬರಲ್ಲ ಸ್ವಲ್ಪ. ಅರ್ಜೆಂಟ್ ಅರ್ಜೆಂಟ್ ನಾನು ಕುಕ್ಕರ್ ಓಪನ್ ಮಾಡಿದೆ ಇವಾಗ. ಹಾ ನೋಡಿ, ವೈಟ್ ಕಲರಲ್ಲಿ ಎಷ್ಟು ಚೆನ್ನಾಗಿದೆ ಪಲಾವು. ಮಾಮೂಲಿ ಯಾವಾಗ ಪಲಾವ್ ಅಂದರೆ ಸ್ವಲ್ಪ ಗ್ರೀನ್ ಆಗಿ ಕಲರ್ ಕಲರ್ ಆಗಿರುತ್ತೆ, ಹೆವಿ ಕಲರ್ ಆಗಿರುತ್ತೆ. ಬಟ್ ಇದು ವೈಟ್ ಕಲರ್ ಪಲಾವು ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಕೆಲವರು ತುಂಬ ಮಕ್ಕಳು ವೈಟ್ ಕಲರ್ ಪಲಾವ್ನ ಇಷ್ಟಪಡ್ತಾರೆ. ನಾವು ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿ ಹಾಕಿ ಮಾಡಿದೀವಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಮಾಡುವಂಥ ವೈಟ್ ಕಲರ್ ಪಲಾವ್. ಬಟಾಣಿ ಆಲೂಗಡ್ಡೆ ಎರಡು ಹಾಕಿದ್ದೀನಿ.
ನೋಡಿ, ಹತ್ತೇ 10 ನಿಮಿಷದಲ್ಲಿ ರೆಡಿ ಆಗೋಯ್ತು ಪಲಾವ್ ಇದು. ತುಂಬ ಟೈಮು ಹಿಡ್ಸಿಲ್ಲ. ಹತ್ತೇ ಅಂದರೆ ಹತ್ತೇ 10 ನಿಮಿಷ. ಯಾರಾದರೂ ಗೆಸ್ಟ್ ಬಂದಾಗ ಬೇಗ ಬೇಗ ಮಾಡ್ಬೋದು ಈ ಪಲಾವು. ರೆಡಿ ಆಯಿತು. ಇಷ್ಟ ಆದರೆ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. Okay, bye.